ನಮಸ್ಕಾರ ಸ್ನೇಹಿತರೆ, ನಿಸರ್ಗ ಆಯುರ್ವೇದ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋ ಟಾಪಿಕ್ ಏನಂತ ಹೇಳಿದ್ರೆ ಶಾಲಾಕ್ಯ ತಂತ್ರ. ಎಲ್ಲರೂ ರಿಕ್ವೆಸ್ಟ್ ಮಾಡಿದರು ಶಾಲಾಕ್ಯ ತಂತ್ರ ಮೇಲೆ ವಿಡಿಯೋ ಮಾಡಿ ಅಂತ. ಸೊ ಅದಕ್ಕೆ ಶಾಲಾಕ್ಯ ತಂತ್ರ ಮೇಲೆ ಒಂದು ಸಿಂಪ್ಲಿಫೈಡ್ ವರ್ಷನ್ ಮೇಲೆ ಒಂದು ವಿಡಿಯೋ ತರೋಣ ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಶಾಲಾಕ್ಯ ತಂತ್ರ ಅಂದರೆ ಏನು, ಇಂಟ್ರೊಡಕ್ಷನ್ ನೋಡೋಣ. ಶಾಲಾಕ್ಯಂ ನಾಮ ಊರ್ಧ್ವಚತುರ್ಗತಾನಾಂ ಶ್ರವಣ ನಯನ ವದನ ಘ್ರಾಣಾದಿ ಸಂಶ್ರಿತಾನಾಂ ವ್ಯಾಧೀನಾಂ ಉಪಶಮನಾರ್ಥ. ಸುಶ್ರುತ ಸೂತ್ರ 1ನೇ ಚಾಪ್ಟರ್ 10ನೇ ಶ್ಲೋಕ. ಈಗ ಶಾಲಾಕ್ಯ ಅಂದರೆ ಏನು ಅಂತ ಹೇಳಿದ್ರೆ, ನಮ್ಮ ಊರ್ಧ್ವಚತುರ್ಗತ ಪ್ರದೇಶ, ಶ್ರವಣ ಅಂದರೆ ಕಿವಿ, ನಯನ ಅಂದರೆ ಕಣ್ಣು, ವದನ ಅಂತ ಹೇಳಿದ್ರೆ ಮುಖ, ಗ್ರಹಣ ಅಂತ ಹೇಳಿದ್ರೆ ನಾಸಿಕ, ಮೂಗು, ಇವೆಲ್ಲದರಲ್ಲೂ ಆಗುವಂಥ ರೋಗದ ಕಾರಣ ಆಗಿರಬಹುದು, ಪೂರ್ವರೂಪ, ಲಕ್ಷಣ, ಉಪಶಮನ ಮತ್ತು ಚಿಕಿತ್ಸಾ, ಇವೆಲ್ಲವನ್ನು ನಾವು ಸ್ಟಡಿ ಮಾಡುವಂಥ ಒಂದು ಸಬ್ಜೆಕ್ಟ್ ಯಾವುದಾಗಿದೆ ಅಂತ ಹೇಳಿದ್ರೆ ಶಾಲಾಕ್ಯ ತಂತ್ರ. ಇದನ್ನ ನಾವು ಮಾಡ್ರನ್ನಲ್ಲಿ ಆಪ್ಥಮಾಲಜಿ ಅಥವಾ ENT ಅನ್ನೋ ಒಂದು ಹೆಡ್ಡಿಂಗಲ್ಲಿ ನಾವು ಓದ್ತೀವಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳಿದ್ರೆ ಆಟೋ ರೈನೋ ಲ್ಯಾರಿಂಜಿಯಾಲಜಿ. ಈ ಟರ್ಮ್ಸ್ ಸುಮಾರು ಸತಿ ನಿಮ್ಮ ಎಕ್ಸಾಮ್ಸಲ್ಲಾಗಲಿ ಅಥವಾ ನಿಮ್ಮ ವೈವದಲ್ಲಾಗಲಿ ಕೇಳಿರ್ತಾರೆ ಅಥವಾ ಕೇಳುವ ಚಾನ್ಸಸ್ ಇದೆ. ಶಾಲಾಕ್ಯ ತಂತ್ರದಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾಗಿರೋ ಒಂದು ಇಂಪಾರ್ಟೆಂಟ್ ಟರ್ಮ್ಸ್ ಯಾವುದು ಅಂತ ಹೇಳಿದ್ರೆ ಮಂಡಲ, ಸಂಧಿ ಐದಿದೆ. ಪಕ್ಷ್ಮಮಂಡಲ ಅಂತ ಹೇಳಿದ್ರೆ I lashes, ವರ್ತ್ಮಮಂಡಲ ಅಂದರೆ ಐಲಿಡ್ಸ್, ಶ್ವೇತಮಂಡಲ ಕಂಜಕ್ಟೈವಲ್ ಸ್ಯಾಕ್, ಕೃಷ್ಣಮಂಡಲ ಕಾರ್ನಿಯಾ, ದೃಷ್ಟಿಮಂಡಲ ಅಂದರೆ ಪ್ಯೂಪಿಲ್. ಆದರೆ ವಾಗ್ಭಟಾಚಾರ್ಯರು ಏನಂತ ಹೇಳಿದಾರೆ ಅಂತ ಹೇಳಿದ್ರೆ, ವಾಗ್ಭಟಾಚಾರ್ಯರು ಪಕ್ಷ್ಮಮಂಡಲವನ್ನು ಅವರು ಹೇಳಿಲ್ಲ, ಬರೀ 4 ಹೇಳಿದ್ದಾರೆ ಅಷ್ಟೇ. ವರ್ತ್ಮಮಂಡಲ, ಶ್ವೇತಮಂಡಲ, ಕೃಷ್ಣಮಂಡಲ ಮತ್ತು ದೃಷ್ಟಿಮಂಡಲ. ನೇತ್ರಸಂಧಿ 6 ಇರ್ತವೆ. ಇದು ನೆನ್ಪಿಟ್ಕೊಳ್ಳೋದು ತುಂಬ ಸುಲಭ. ನಾವೇನು ಮಂಡಲ ನೋಡಿದ್ವಲ್ಲ, ಇದರ ಮಧ್ಯ ಜಾಯಿಂಟ್ ಅಥವಾ ಇನ್ನೊಂದು ಸಂಧಿ ಅಂತ ಹೇಳ್ತೀವಿ. ಇದನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕಾಗಿದೆ. ಸೊ ಇಲ್ಲಿ ನೋಡಿ, ಪಕ್ಷ್ಮ ವರ್ತ್ಮಗತ ಸಂಧಿ, ಪಕ್ಷ್ಮ ವರ್ತ್ಮ ಸಂಧಿ, ವರ್ತ್ಮ ಶುಕ್ಲ ಸಂಧಿ, ವರ್ತ್ಮ ಶ್ವೇತ ಮಂಡಲದಲ್ಲಿ ಇಲ್ಲಿ ನೋಡಿ ವರ್ತ್ಮ ಶುಕ್ಲ ಸಂಧಿ ಆಯಿತು. ಶುಕ್ಲ ಮತ್ತು ಕೃಷ್ಣ, ಶುಕ್ಲ ಕೃಷ್ಣ ಸಂಧಿ, ಕೃಷ್ಣ ದೃಷ್ಟಿ ಸಂಧಿ. ಕನೀನಿಕ ಅಂತ ಹೇಳಿದ್ರೆ ನಮ್ಮ ಕಣ್ಣಿಂದು ಮಿಡಲ್ ಅಥವಾ ಇನ್ನರ್ ಕ್ಯಾಂಥಸ್ ಆಗುತ್ತೆ. ಅಪಾಂಗ ಅಂತ ಹೇಳಿದ್ರೆ ನಮ್ಮ ಕಣ್ಣಿಂದು ಲ್ಯಾಟ್ರಲ್ ಕ್ಯಾಂಥಸ್ ಅಥವಾ ಔಟರ್ ಕ್ಯಾಂಥಸ್ ಆಗುತ್ತೆ. ಇದು ನಮಗೆ ಎಕ್ಸಾಮಲ್ಲಿ ಕೇಳಬಹುದಾದ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿದೆ. ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ.